ನಿನ್ನ ದ್ವಾರದಿ ನಿಂತ ಜೋಗಿ, ಇವನೇ ನಿನ್ನ ಪ್ರೇಮ ರೋಗಿ ಎಂದು ಮೂರ್ಖ ನನ್ನ ಬಾಯನ್ನೇಕೆ ಮುಚ್ಚುತ್ತಿರುವೆ?
ಗುರುಜಿ, ನಿನ್ನ ದ್ವಾರದಿ ನಿಂತ ಜೋಗಿ, ಇವನೇ ನಿನ್ನ ಪ್ರೇಮ ರೋಗಿ. ಈ ಹಾಡು ನಿಮ್ಮ ಬಾಯಲ್ಲಿ ಎಂದಿಗೂ ಬರ್ಲೇಬಾರ್ದು. ಯಾಕಂದ್ರೆ ಆ ಸೌದಾಮಿನಿ ದೇವಿ ಆಗ್ತಾಳೆ ರಾಣಿ. ಹಾರೋಯ್ತು ನಿಮ್ಮ ಪ್ರೇಮದ ಗಿಣಿ. ಎಲ್ಲ ಅನರ್ಥವಾಗೋಯ್ತು ಗುರುಜಿ, ಎಲ್ಲ ಅನರ್ಥವಾಗೋಯ್ತು.
ಸಾಕು ಸಾಕು ಮೂರ್ಖರೇ, ಸಾಕು ಸಾಕು. ನಾವು ಅತ್ಯಂತ ಮಾನಸಿಕ ದುಃಖದಲ್ಲಿದ್ದೇವೆ. ನಿಮ್ಮ ಉಪದೇಶ ನಿಲ್ಲಿಸಿ. ಈಗ ಹೋಗಿ ಹೋಗಿ ಸೌದಾಮಿನಿ ದೇವಿಗೆ ಹೇಳಿ ಈ ರಾಜಗುರು ಮಹಾಗುರು ತಥಾಚಾರ್ಯ ಬಂದಿರುವರೆಂದು.
ಆಗ್ಲಿ ಗುರುಜಿ.
ದಣಿಮಣಿ, ಗುರುವರ್ಯರಿಗೆ ಹೇಳಿ, ಇಂದು ನನ್ನ ಮನಸ್ಸು ಬೇರೆಲ್ಲೋ ನಿರತವಾಗಿದೆ. ಇಂದು ನಮ್ಮನ್ನು ಭೇಟಿ ಮಾಡೋದ್ರಿಂದ ಏನೂ ಲಾಭ ಇಲ್ಲ.
ಏನು ಹೇಳಿದ್ಲು? ಸೌದಾಮಿನಿಯ ಮನಸ್ಸು ಬೇರೆಲ್ಲೋ ನಿರತವಾಗಿದೆ, ಅರ್ಥಾತ್ ನಮ್ಮ ಹೃದಯ ಅನಾಥವಾಗೋಯ್ತು.
ಹಾ ಗುರುಜಿ, ನಿಮ್ಮ ಹೃದಯ ಅನಾಥವಾಯ್ತು. ಸೌದಾಮಿನಿ ದೇವಿ ಮತ್ತೆ ಸಿಗೋದಿಲ್ಲ.
ಇಲ್ಲ, ನಾವು ಭೇಟಿ ಮಾಡದೆ ಮರಳುವುದಿಲ್ಲ. ಬರೀ ಒಂದು ಬಾರಿ ಭೇಟಿ ಮಾಡಿ ಸತ್ಯ ತಿಳಿಯಬೇಕು.
ನಮಗ್ ಗೊತ್ತಿದೆ ಗುರುವರ್ಯ ಬಹಳ ಹಠವಾದಿ. ಒಂದ್ ಕೆಲ್ಸ ಮಾಡಿ,
ಹ್ಮ್ ಸೌದಾಮಿನಿ,
ಅಲ್ಲೇ ನಿಲ್ಲಿ. ಇವತ್ತಿನ ಸ್ಥಿತಿ ಮೊದ್ಲಿನ ಹಾಗೆ ಇಲ್ಲ. ಅರ್ಥ ಆಗ್ತಿದೆ ಅಲ್ವಾ ನಾವು ಏನ್ ಹೇಳ್ತಿದೀವಿ ಅಂತ? ಸೇರೋದು ಮಾತಾಡೋದು ಆಗ್ತಾನೆ ಇರುತ್ತೆ, ಆದ್ರೆ ಇವತ್ತು ಅದೆಲ್ಲ ಆಗಲ್ಲ. ಹಾ,
ಕೇಳಿ ಕೇಳಿ ಎಲ್ಲ ನೋಡ್ಬಿಟ್ವಿ ನಾವು. ಆದ್ರೆ ಅಲ್ಲಿ ನಾವೇನಾದ್ರೂ ಆ ಸಮಯದಲ್ಲಿದ್ದಿದ್ರೆ ಈ ಅನರ್ಥ ಆಗೋಕೆ ಬಿಡ್ತಿದ್ವಾ? ಎಂದಿಗೂ ಇಲ್ಲ. ಆದ್ರೆ ನೀವು ಹಾಗೆಲ್ಲ ಅಷ್ಟೇ ನಡೀತಿರುವಾಗ್ಲೂ ನಿಮಗೆ ಒಂದ್ಸಾರಿನೂ ನಮ್ ನೆನಪಾಗ್ಲಿಲ್ವಾ?
ಎಂಥ ಮಾತಾಡ್ತಾ ಇದ್ದೀರಾ? ಸ್ವಯಂ ಮಹಾರಾಜ್ರೇ ನಮ್ ಜೊತೆ ಇದ್ದಾಗ ನಾವ್ಯಾಕ್ ಬೇರೆಯವ್ರನ್ನ ನೆನ್ಸ್ಕೋಬೇಕು? ಅವಶ್ಯಕತೆ ಏನಿದೆ?
ಹೇ ಭಗವಂತ, ಈ ಭೂಮಿ ಬಾಯ್ ಬಿಡ್ಲಿ, ನಮ್ಮನ್ನ ನುಂಗ್ ಹಾಕ್ಲಿ. ಹೇಗನ್ನಿಸ್ತಿದೆ ಅಂದ್ರೆ ಶೀಘ್ರವೇ ಶೀಘ್ರವೇ ಈ ಕಥೆ ಸಮಾಪ್ತವಾಗುತ್ತೆ.
ಹಾ, ಸಮಾಪ್ತಿ ನಾವು ಕೂಡ ಮಾಡ್ಬೇಕಿದೆ. ಅನ್ಯಥಾ ನಮ್ ಮುಖನ ಈ ಸಮಾಜಕ್ಕೆ, ಈ ಪ್ರಪಂಚಕ್ಕೆ ನಾವ್ ಹೇಗ್ ತೋರ್ಸೋದು?
ಸೌದಾಮಿನಿಯವರೇ, ಅಂತಿಮ ಬಾರಿ ನಿಮ್ಮ ಮುಖವನ್ನು ತೋರಿಸಿಬಿಡಿ.
ಇಲ್ಲ.
ನಿನ್ನ ಬಾಗಿಲಿನಿಂದ ಹೊರಟ ಜೋಗಿ, ಇವನಾಗಿದ್ದ ನಿನ್ನ ಪ್ರೇಮ ರೋಗಿ. ಮಹಾರಾಜರ ಜೊತೆ ಕಣ್ಣು ಮಿಲಾಯಿಸಿ ನನಗೆ ಸುಳ್ಳನ್ನು ಹೇಳಿ ನನ್ನ ಹೃದಯನ ಮಾಡಿಬಿಟ್ಟಲ್ಲೇ ಘಾಸಿ. ನಿನಗಿಂತ ನನ್ನ ಹೆಂಡ್ರೆ ವಾಸಿ.
ಇದು ಸತ್ಯ ಮಹಾರಾಜ. ಈ ಮಾತುಗಳನ್ನು ನಾವು ಕೇಳಿದ್ದೇವೆ, ನಾವು ಸ್ವಯಂ ತಿಳಿದಿದ್ದೇವೆ. ಆದರೆ ಸಂತೋಷದ ವಿಷಯವೆಂದರೆ ಮಹಾರಾಜ, ಇಲ್ಲಿಯವರೆಗೂ ಈ ಮಾತು ಪ್ರಜೆಗಳನ್ನು ತಲುಪಿಲ್ಲ. ಆದರೆ ಶೀಘ್ರವೇ
ಶೀಘ್ರವೇ ಏನು
ಮಹಾರಾಜ, ಶೀಘ್ರವೇ ಈ ವಿಷಯವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳಲಿಲ್ಲವೆಂದರೆ ಈ ವಿಷಯ ನಮ್ಮಿಂದ ಕೈತಪ್ಪಿ ಹೋಗಿ ನಿಮ್ಮ ಗೌರವ ಹಾಗೂ ಘನತೆಗೆ ಧಕ್ಕೆ ಬರುತ್ತದೆ ಮಹಾರಾಜ.
ಯಾವ ವಿಷಯ? ನಾವು ಆ ರಾಜನರ್ತಕಿ ಸೌದಾಮಿಯ ಜೊತೆ?
ಹ ಹೌದು ಮಹಾರಾಜ.
ಅಸತ್ಯ ಅದು, ನಿರಾಧಾರ ಇದೆಲ್ಲ.
ಮಹಾರಾಜ, ನಮಗೂ ಎಲ್ಲ ಮಾತುಗಳು ಅಸತ್ಯ ಎಂದೇ ಪ್ರತೀತಿಯಾಗುತ್ತಿದೆ. ಆದರೆ ಈಗ
ಈಗ ಈಗೇನು ಮಹಾಮಂತ್ರಿಗಳೇ?
ಅದು ಈಗಲೂ ನಾವು ಈ ಮಾತುಗಳನ್ನು ಅಸತ್ಯವೆಂದೇ ನಂಬುತ್ತೇವೆ. ಆದರೆ ಈ ಸಮಸ್ಯೆವೇನೆಂದರೆ ಈ ಎಲ್ಲ ಮಾತುಗಳು ಹಬ್ಬಿಸಿರುವವರು ಯಾರು?
ಆದರೆ ನಮಗೆಲ್ಲ ಅರ್ಥವಾಗುತ್ತಿದೆ ಮಂತ್ರಿವರ್ಯ. ಪಂಡಿತ ರಾಮಕೃಷ್ಣ ಪಂಡಿತ ರಾಮಕೃಷ್ಣರನ್ನು ನಮ್ಮ ಮುಂದೆ ಹಾಜರುಪಡಿಸಿ.
ತಮ್ಮ ಆಜ್ಞೆಯಂತೆ ಮಹಾರಾಜ.
ಸೌದಾಮಿನಿ, ಇದೇನು ಮಾಡಿಬಿಟ್ಟೆ? ನಮ್ಮ ಹೃದಯನ ಒಡೆದು ಬಿಟ್ಟ್ಯಾ?
ಹಾಯ್, ಯಾರಾದ್ರೂ ನೋಡಿ ನಮ್ಮ ಗುರುಜಿಯ ಮುಖ. ಮೊದಲೆಲ್ಲ ಎಷ್ಟು ತೇಜಸ್ವಿ, ಓಜಸ್ವಿ, ತಪಸ್ವಿ, ಆದ್ರೆ ಇಂದು ಇಂದು ಸುಟ್ಟೋಗಿರೋ ಮಸಿ.
ಯಾಕಂದ್ರೆ ನಮ್ಮ ಗುರುಜಿ ಪ್ರೀತಿ ಮಾಡಿದ್ರು. ಪ್ರೇಮ ಯಾವಾಗಲೂ ಹೀಗೆ, ನಾವು ಅದನ್ನ ಅಪ್ಕೋತೀವಿ, ಆದರೆ ಪ್ರೇಮ ಮಾತ್ರ ನಮ್ಮನ್ನು ಅಪ್ಕೊಳ್ಳೋದಿಲ್ಲ.
ಇದು ಸ್ಪಷ್ಟವಾಯಿತು, ಇನ್ನು ಮುಂದೆ ಅದಾಗಲ್ಲ.
ಗುರುಜಿ, ನಿಮ್ಮ ಪ್ರೇಮ ದುಂಬಿಯನ್ನು ನಿಮ್ಮ ಪ್ರೇಮದ ವಶೀಭೂತವಾಗಿ ಹೂವು ಅರಳಿತ್ತು ಹುಣ್ಣಿಮೆ ತರ. ಅದನ್ ಕಿತ್ಕೊಂಡು ಹೊರಟೋದ ಒಬ್ಬ ರಾಜಕುಮಾರ.
ಶೀಘ್ರವೇ ಶೀಘ್ರವೇ ಮಹಾರಾಜ ಸೌದಾಮಿನಿ ದೇವಿ ಕೈ ಮೇಲೆ ಕೈ ಹಾಕೊಂಡು ಮಹಾರಾಜ ಸೌದಾಮಿನಿ ದೇವಿ ಜೊತೆ ಸಪ್ತಪದಿ ತುಳಿತಾರೆ.
ಅವರ ಅರಕ್ಷತೆಯು ಕೂಡ ನಡೆಯಲಿದೆ. ಅಲ್ಲಿ ಥರವರಿ ಭಕ್ಷ್ಯಗಳು ಇರುತ್ತವೆ. ನಮ್ಮ ಗುರೂಜಿನ ಉಪವಾಸದಿಂದ ಸಾಯಿಸ್ತಾರೆ. ಆದ್ರೆ ನಮ್ಮ ಗುರೂಜಿ ಇಷ್ಟು ದುಃಖದಲ್ಲಿ, ಇಷ್ಟು ವ್ಯಥೆಯಲ್ಲಿ ಆ ಭೋಜನ ತಿನ್ನಕ್ಕಾಗತ್ತಾ?
ಇಲ್ಲ
ಇಲ್ಲ, ಇವ್ರ ಊಟನೂ ನಾವೇ ತಿನ್ಬೇಕಲ್ಲ.
ಯಾಕೆಂದ್ರೆ ಕೇವಲ ನಮ್ಮ ಗುರೂಜಿ ನೋವು ತಿಂತಾರೆ, ಸೌದಾಮಿನಿಯ ನೋವು.
ಇಲ್ಲ, ನಾವು ಇರೋದೇ ಇಲ್ಲ
ಎಲ್ಲಿ? ವಿಜಯನಗರದಲ್ಲ?
ಈ ಲೋಕದಲ್ಲಿ.
ಏನು?
ಏನು
ಹೌದು, ಯಾವುದಾದ್ರೂ ಒಂದು ಉಪಾಯ ತಿಳಿಸಿ, ಒಂದು ಮಾರ್ಗ ತಿಳಿಸಿ, ಒಂಚೂರು ನೋವಿಲ್ದೆ ಈಶ್ವರನ ಪಾದ ಸೇರೋ ಮಾರ್ಗ. ಸೌದಾಮಿನಿ.
ಗುರುಜಿ, ನೇಣಿನಿಂದ ಸಿಗುತ್ತೆ ಮುಕ್ತಿ, ಮೇಲೆ ಹೋಗಿ ಮಾಡಿ ಪ್ರೇಮದ ಭಕ್ತಿ.
ಇಲ್ಲ ಇಲ್ಲ, ಉಸಿರುಗಟ್ಟಿದಾಗ ಆಗುವ ನೋವನ್ನು ನಾವು ಸಹಿಸೋದಕ್ಕಾಗಲ್ಲ. ಬೇರೊಂದು ಉಪಾಯ ಹೇಳಿ. ಯಾವ ನೋವು ಆಗಬಾರ್ದು, ಪ್ರಾಣ ಮಾತ್ರ ಹೋಗ್ಬೇಕು.
ಗುರೂಜಿ, ಸ್ವಲ್ಪ ನೋವಾಗುತ್ತೆ, ಸಹಿಸ್ಕೊಳ್ಳೇಬೇಕು.
ಗುರುಜಿ, ಭವಿಷ್ಯದಲ್ಲಿ ಯಾವ ನೋವು ನಿಮಗ್ ಬರ್ಬಾರ್ದು ಅಂತಿದ್ರೆ ನೀವೇ ಹಗ್ಗ ತಗೊಳ್ಳಿ, ನಿಮ್ ಕೊರಳಿಗೆ ಸುತ್ಕೊಳ್ಳಿ.
ಬೇಡ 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 ನನ್ನ ಶಿಷ್ಯರೇ, ಬೇಡ. ನಂಗೆ ಬೇರೆ ಉಪಾಯ ಹೇಳಿ ನನ್ನ ಪ್ರಿಯ ಶಿಷ್ಯರೇ. ನಾವು ಬದುಕಿರೋದಿಲ್ಲ, ನಾವು ಬದುಕಿರೋದಿಲ್ಲ.
ಗುರೂಜಿ, ನೀವು ಎಂಥ ಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿ ನಿಮ್ಮ ಹಾಗೂ ಭಗವಂತನ ಮಧ್ಯೆ ಯಾರೂ ಬರಬಾರ್ದು.
ಅಂತ ಸ್ಥಳ ಇದೆಯೇ?
ಹಾ, ಇದೆ ಗುರೂಜಿ.
ಎಲ್ಲಿದೆ?
ಅರಮನೆಯ ಮಹಡಿ, ಅಲ್ಲಿ ನಿಮ್ಮ ಹಾಗೂ ಭಗವಂತನ ನಡುವೆ ಬೇರೆ ಯಾರೂ ಬರಲ್ಲ.
ಹೌದಾ, ಸರಿ,
ನೀವು ಅಲ್ಲಿಗೆ ಹೋಗಿ ಯಾವುದೇ ವಿಳಂಬ ಮಾಡದೆ ಅಲ್ಲಿಂದ ನೆಗೆದು ಬಿಡಿ.
ನೆಗದ್ದು ಬಿಡ್ತೀವಿ.
ಗುರೂಜಿ, ಬಿದ್ದಾಗ ಸೀದಾ ಮೃತ್ಯು ಆದ್ರೆ ಆಗ ಸೀದಾ ಸ್ವರ್ಗ, ಅನ್ಯಥಾ ನೀವು.
ಅನ್ಯಥ ಏನು?
ಏನಾದ್ರೂ ನೀವು ಬದುಕ್ಬಿಟ್ಟು ನಿಮ್ಮ ಮೂಳೆ ಮಾತ್ರ ಮುರಿದು ಹೋದ್ರೆ ಆಗ ನೀವು ಸೀದಾ ರೋಗಿ ಸ್ಥಾನಕ್ಕೆ ಹೋಗ್ತೀರಾ.
ಹೇ ಈಶ್ವರ, ಈಶ್ವರ, ಹೇ ಈಶ್ವರ, ಹೇ ಭಗವಂತ, ಹೇ ಭಗವಂತ.
ನಾವು ಅಪೇಕ್ಷೆ ಮಾಡಿರಲಿಲ್ಲ ಪಂಡಿತ ರಾಮಕೃಷ್ಣ.
ನಾನು ಅದನ್ನೇ ಯೋಚಿಸ್ತಿದ್ದೀನಿ ಮಹಾರಾಜ.
ಏನು
ಏನಂದ್ರೆ, ನಾನು ಬಯಸಿದಂತೆ ಕೆಲಸನೇ ಆಗ್ತಾ ಇಲ್ಲ. ಅದೇನಂದ್ರೆ ನನ್ನ ಮಸ್ತಿಷ್ಕ ಒತ್ತಡಗಳಿಂದ ತುಂಬ ಹೋಗಿದೆ. ಅದಕ್ಕೆ ನನ್ನ ಇಚ್ಛೆ ಏನಂದ್ರೆ, ನನ್ನ ಜವಾಬ್ದಾರಿಗಳಿಂದ ಮುಕ್ತಗೊಳಿಸ್ಲಿಲ್ಲ ಅಂದ್ರೂ ಕೂಡ ನನಗೊಂದಷ್ಟು ದಿವಸ ದಯಮಾಡಿ ಬಿಡುವನಾದ್ರೂ ನೀಡಿ.
ಪಂಡಿತ ರಾಮಕೃಷ್ಣ, ನಮ್ಮ ಅನಿಸಿಕೆ ಪ್ರಕಾರ ನಿಮ್ಮ ಉದ್ದೇಶ ಹಾಗೂ ಗುರಿ ಎರಡು ತೃಪ್ತಿಯಾಗಿರುವಂತೆ ಕಾಣುತ್ತಿದೆ. ನಾವು ವಿಜಯನಗರ ರಾಜ್ಯದ ಮೇಲಿನ ನಿಮ್ಮ ಜವಾಬ್ದಾರಿಯದ್ದಲ್ಲ, ಬೇಜವಾಬ್ದಾರಿಯ ಬಗ್ಗೆ ಮಾತನಾಡುತ್ತಿದ್ದೇವೆ.
ಬೇಜವಾಬ್ದಾರಿ? ಯಾವ ಬೇಜವಾಬ್ದಾರಿ ಮಹಾರಾಜ?
ಯಾವ ನಾಚಿಕೆ ಆಗ್ಬೇಕು ನಿಮ್ಗೆ, ಲಜ್ಜೆ ಆಗಬೇಕು ಪಂಡಿತ ರಾಮಕೃಷ್ಣ. ನೀವು ನಿಮ್ಮ ನಿಮ್ಮ ಮಹಾರಾಜ ಆಗುವ ರಾಜನರ್ತಕಿ ಸೌದಾಮಿಯ ಬಗ್ಗೆ ಇಂಥ ಗಾಳಿ ಸುದ್ದಿಯನ್ನು ಹರಡುವುದೇ?
ಮಹಾರಾಜ, ತಾವು ಖಂಡಿತ ಎಲ್ಲೋ ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಸ್ವಯಂ ಈ ಪ್ರಸಂಗದಿಂದ ಚಿಂತಿತನಾಗಿದ್ದೇನೆ. ಇದು ಇದು ಬುದ್ಧಿಹೀನ ಪರಿಹಾಸ್ಯದಂತಿದೆ.
ಪರಿಹಾಸ್ಯ? ನಿಮಗೆ ಈ ಪರಿಹಾಸ್ಯ ಮಾಡುವಂತ ಪ್ರವೃತ್ತಿ ಇದೆಯಲ್ಲ ಪಂಡಿತ ರಾಮಕೃಷ್ಣ, ಅದು ನಮ್ಮ ವ್ಯಕ್ತಿಗತ, ನಮ್ಮ ವೈವಾಹಿಕ ಹಾಗೂ ನಮ್ಮ ರಾಜಕೀಯ ಜೀವನದ ಮೇಲೆ ಒಂದು ಅಗ್ನಿಪಥದಂತಾಗಿದೆ, ಅತ್ಯಂತ ವಿನಾಶಕ ಅಗ್ನಿ.
ಕ್ಷಮಿಸ್ಬೇಕು ಮಹಾರಾಜ, ಆದರೆ ನನಗೆ ಪರಿಹಾಸ್ಯ, ಸಮಯ ಹಾಗೂ ಚೌಕಟ್ಟಿನ ಜ್ಞಾನವಿದೆ. ನಾನು ಆ ರೀತಿ ಏನನ್ನೋ.
ಪಂಡಿತ ರಾಮಕೃಷ್ಣ, ನಿಮ್ಮ ತರ್ಕ ನಿಮಗೆ ಸೀಮಿತವಿರಲಿ, ನಾವು ಕೇಳಬಯಸುವುದಿಲ್ಲ. ನೀವು ಹೊತ್ತಿಸಿದ ಅಗ್ನಿ ಬಗ್ಗೆ ನಾವು ಮಾತನಾಡುತ್ತಿದ್ದೇವೆ. ನೀವೇ ಹರಡಿಸಿರುವಂತ ಈ ಗಾಳಿ ಸುದ್ದಿಯನ್ನು ನಿಲ್ಲಿಸಿ. ನೀವು ಒಂದು ವೇಳೆ ನೀವು ಈ ಕಾರ್ಯವನ್ನು ಮಾಡಿಲ್ಲವೆಂದರೆ ಮಾಡಿರುವ ವ್ಯಕ್ತಿಯನ್ನು ಹುಡುಕಿ ನಮ್ಮ ಸಮಕ್ಷ ಪ್ರಸ್ತುತಪಡಿಸಿ. ಆ ವ್ಯಕ್ತಿಗೆ ನಾವು ನೀಡುತ್ತೇವೆ ದಂಡನೆ, ಕಠೋರ ದಂಡನೆ.
ರಾಮ, ವಿಚಲಿತನಾಗ್ಬಿಟ್ಯಾ? ಇದೇ ನಿನ್ನ ಭಾಗ್ಯ.
ಬಂಧು, ಈ ಘಟನೆಯ ಆರಂಭ ಶಾರದಾಳಿಂದ ಆಗಿದೆ.
ರಾಮ, ಪತ್ನಿಯ ಕರ್ಮದ ಅರ್ಧ ಪುಣ್ಯ ಅವಳ ಪತಿಗೆ ಸಿಗುತ್ತದೆ. ಹಾಗೆ ಪತ್ನಿಯ ದೋಷದ ಸ್ವಲ್ಪ ಭಾಗವೂ ಪತಿಯೇ ಅನುಭವಿಸಬೇಕು.
ಇದು ಪ್ರಶ್ನೆ ಇದಲ್ಲ, ದೋಷ ಯಾರ್ದು ಅಂತ. ಪ್ರಶ್ನೆ ಇದು, ಈ ಸುದ್ದಿಯನ್ನ ತಣ್ಣಗಾಗಿಸಿ ಸತ್ಯ ಹೇಗೆ ಹೊರತರಬೇಕೆಂಬುದು. ಈ ವಿಷಯ ರಾಜ್ಯದ ತುಂಬೆಲ್ಲ ಹರಡಿದೆ. ಮಹಾರಾಜರ ಗೌರವದ ಗತಿ ಏನು?
ಗುರೂಜಿ ಆತ್ಮಹತ್ಯೆ ಮಾಡ್ಕೊಂಡ ನಂತರ ನಾವು ಇವ್ರ ಮೇಲೆ ಒಂದು ಕತೆ ಬರೆಯೋಣ ಹಾಗೂ ಆ ಕತೆನ ವಿಶ್ವಕ್ಕೆಲ್ಲ ತಿಳಿಸೋಣ.
ಆದ್ರೆ ಮಡಿ, ನಮ್ಮ ಗುರುಜಿಯ ಆತ್ಮದಲ್ಲಿ ಕಥೆ ಎಲ್ಲಿದೆ? ಅದರೊಳಗೆ ದುಃಖ ಭರಿತ ವ್ಯಥೆ. ಅದನ್ನ ನಾವು ಇಡೀ ವಿಶ್ವವೆಲ್ಲ ಅಲೆದಾಡಿ ಮಾರಿದರೆ ಅಪಾರ ಧನ ಸಂಪಾದನೆ ಮಾಡಬಹುದು.
ಇಲ್ಲಿ ನಾವು ನಮ್ಮ ಪ್ರಾಣ ತ್ಯಾಗಕ್ಕಾಗಿ ಮುಂದಾಗಿದ್ದೇವೆ. ನೀವು ನಿಮ್ಮ ದುಷ್ಟತೆಯನ್ನು ತ್ಯಾಗ ಮಾಡಲಾರಿರ. ನಮ್ಮ ಸಾವಿನಲ್ಲೂ ಲಾಭ ಪಡೆಯಬೇಕೆ ಮೂರ್ಖರೇ?
ಬದುಕಿದ್ದಾಗ್ಲಂತೂ ನೀವು ಪ್ರಯೋಜನಕ್ಕೆ ಬರ್ಲಿಲ್ಲ, ಸತ್ ಮೇಲಾದ್ರೂ ಪ್ರಯೋಜನಕ್ಕೆ ಬನ್ನಿ ಗುರೂಜಿ.
ಹೇ ಭಗವಂತ, ಹೇ ಭಗವಂತ, ಎಂತಹ ದುಷ್ಟ ಶಿಷ್ಯರು ಸಿಕ್ಕಿದ್ದಾರೆ ನಮಗೆ.
ಗುರುಜಿ, ನೀವು ಚಿಂತೆ ಮಾಡಬೇಡಿ, ನಮಗೆ ಜ್ಞಾನೋದಯವಾಗಿದೆ.
ಜ್ಞಾನೋದಯವಾಗಿದೆ? ಏನು ಜ್ಞಾನೋದಯವಾಗಿದೆ?
ಗುರುಜಿ, ನಿಮ್ಮ ಪ್ರೇಮ ಒಬ್ಬ ರಾಜನಿಂದ ಸಮಾಪ್ತಿಯಾಗಿದೆ ಅಲ್ಲವೇ?
ಆ
ಈಗ ನಿಮ್ಮ ಜೀವನ ಲೀಲೆಯು ಒಬ್ಬ ರಾಜನಿಂದಲೇ ಸಮಾಪ್ತಿಯಾಗುವುದು.
ಹೇಗೆ?
ಗುರುಜಿ, ನೀವೊಂದು ದಟ್ಟ ಅರಣ್ಯಕ್ಕೆ ಹೋಗಿ ಒಂದು ಹುಲಿಯೊಂದಿಗೆ ನಿಮ್ಮ ಭೇಟಿಯಾಗಲಿದೆ. ಆ ಹುಲಿ ನಿಮ್ ತಿನ್ಬಿಡುತ್ತೆ.
ಬಿಡಿ ಈ ಉಪಾಯವನ್ನ, ವ್ಯರ್ಥ ಈ ಉಪಾಯವೆಲ್ಲ. ಸೌದಾಮಿನಿ, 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 ಸಾಕು. ನಾವೀಗ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ. ಸೌದಾಮಿನಿಯ ನೆನಪಲ್ಲೇ ನಮ್ಮ ಜೀವನ ಸವಿಸುತ್ತೇವೆ. ಸೌದಾಮಿನಿ, ಸೌದಾಮಿನಿ,
ನೋಡ್ದ ಮಣಿ, ಮುದುಕ ಎಷ್ಟು ಚಿತುರನಿದ್ದಾನೆ.
ಸಾಯ್ತಾ ಸಾಯ್ತಾನೆ ಸಾಯೋದನ್ನ ನಿಲ್ಲಿಸ್ಬಿಟ್ಟ.
ಹ್ಮ್.
ಆ
ಸೌದಾಮಿನಿ.
ಪಂಡಿತ್ ರಾಮಕೃಷ್ಣ, ನೀವಿಲ್ಲಿ ನಮ್ಮ ನಿವಾಸದಲ್ಲಿ?
ಹೌದು, ಪ್ರಣಾಮ. ನಿಮ್ಮ ಕಣ್ಣಿನ ಚಿಕಿತ್ಸೆಗಾಗಿ ಔಷಧಿ ಮಹಾರಾಜರೇ ಕಳಿಸಿದ್ದಾರೆ.
ಹಾ, ನಮಗಾಗಿ ಕಳಿಸಿದ್ದಾರೆಯೇ? ಒಬ್ಬ ರಾಜನರ್ತಕಿಗೆ ಇಷ್ಟೊಂದು ಗೌರವ?
ಅದೇನಂದ್ರೆ, ನಮ್ಮ ಮಹಾರಾಜ ಇಷ್ಟು ವಿಶಾಲ ಹೃದಯದವರು, ವಿಜಯನಗರದ ಪ್ರತಿಯೊಬ್ಬ ನಿವಾಸಿಯ ಬಗ್ಗೆ ಚಿಂತೆ ಮಾಡ್ತಾರೆ. ಹಾಗೆ ನಿಮಗೊಂದು ಸಂದೇಶವನ್ನು ನೀಡಲು ತಿಳಿಸಿದ್ದಾರೆ.
ಏನು ಸಂದೇಶ? ಅವರ ಸಂದೇಶ ಆಜ್ಞೆ ಇದ್ದಂತೆ.
ಹೌದೌದು, ಅವರು ನಿಮ್ಮನ್ನ ಅರಮನೆಗೆ ಕರೆದಿದ್ದಾರೆ. ಇಂದು ಸರಿಯಾಗಿ ಮಧ್ಯರಾತ್ರಿ.
ಸರಿಯಾಗಿ ಮಧ್ಯರಾತ್ರಿಯಲ್ಲಿ?
ನೀವಲ್ಲಿಗೆ ಬರೋದಕ್ಕೆ ತೊಂದರೆ ಏನೂ ಇಲ್ವಲ್ಲ? ಅಥವಾ ಬೇರೆ ಕಾರಣದಿಂದ ನೀವಲ್ಲಿ ಉಪಸ್ಥಿತರಾಗಲು ಆಗದಿದ್ರೆ?
ಇಲ್ಲ, ನಾವು ಉಪಸ್ಥಿತರಾಗುತ್ತೇವೆ. ಹಾಗೂ ನಾವು ಮಹಾರಾಜರ ಆದೇಶ ಪಾಲನೆ ಖಂಡಿತ ಮಾಡ್ತೇವೆ. ಹಾಗೆ ನಾವು ಮಹಾರಾಜರಿಗೆ ಧನ್ಯವಾದನೂ ತಿಳಿಸ್ಬೇಕು ಈ ಔಷಧಿಯನ್ನು ಕಳಿಸಿದ್ದಕ್ಕಾಗಿ.
ಅದಂತೂ ಹೌದು.
ಹಾ, ಆದ್ರೆ ನೀವು ನನಗೆ ಹೇಳ್ಬೋದಾ ಮಹಾರಾಜರು ಮಧ್ಯರಾತ್ರಿಯಲ್ಲೇ ಯಾಕೆ ಕರೆದಿದ್ದಾರೆ ಅಂತ?
ಅದು ಬಹುಶಃ ತಿಳ್ಕೊಬೇಕನ್ಸುತ್ತೆ, ನಿಮ್ ಕಣ್ ಸರಿ ಹೋಗಿದ್ಯೋ ಇಲ್ವೋ ಅಂತ ಅಲ್ವಾ? ಸರಿ, ನಾನಿನ್ ಹೊರಡ್ತೀನಿ, ಬೇರೆಯವ್ರಿಗೂ ಆಮಂತ್ರಣ ಕೊಡ್ಬೇಕು. ಪ್ರಣಾಮ.
ಬೇರೆಯವ್ರಿಗೂ ಆಮಂತ್ರಣನಾ?
ಪಂಡಿತ ರಾಮಕೃಷ್ಣರೇ, ನೀವು ಹೇಳ್ತಿದ್ದೀರಾ ನಿಮಗ್ ನಾವು ಉದ್ಯಾನವನದಲ್ಲಿ ಹೇಳಿದ ವಿಷಯ ಸತ್ಯ ಅಂತ. ಅದು ಸತ್ಯನೇ.
ಅರೇ, ಯಾಕೆ ನಿಮಗಳಿಗೆ ನಿಮ್ಮ ಕಥನದ ಮೇಲೆ ಅನುಮಾನನಾ?
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಏನೂ ಇಲ್ಲ ಪಂಡಿತ್ ರಾಮಕೃಷ್ಣರೇ. ನಮ್ಮ ಬಾಯಿಂದ ಯಾವಾಗ ಏನು ಹೊರಗೆ ಬರುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ.
ಹಾಗೂ ನಮ್ಮಂತ ಮಹಾನ್ ಶಿಷ್ಯರದ್ದು ಒಂದೇ ಸಿದ್ಧಾಂತ, ಕಂಡಿದ್ದು ಕೇಳಿದ್ದು ಊರ್ಗೆಲ್ಲ ಹಂಚೋದು.
ಹಾ, ನೀವಿಬ್ರಂತೂ ಮರ್ತ್ ಹೋಗ್ತೀರಿ. ಆದ್ರೆ ನನಗಿದು ನಿಮ್ಮಿಂದ ತಿಳಿದಿಲ್ವಲ್ಲ. ಮಹಾರಾಜ ಮತ್ತು ಸೌದಾಮಿನಿ ಅವರು ತೋಟದಲ್ಲಿ ನೃತ್ಯ ಮಾಡಿದ್ದು ಹಾಗೂ ಅವರು ಶೀಘ್ರ ವಿವಾಹ ಆಗ್ತಿರೋ ವಿಷಯ.
ಏನು?
ಏನು?
ನಾವೀಗೂ ಹೇಳಿದ್ವಾ?
ಮಣಿ, ನನ್ಗನ್ನಿಸ್ತಿದೆ ನಾವು ಅಂತರ್ಯಾಮಿ ಆಗ್ತಿದ್ದೀವಿ.
ಏನು?
ಹಾ, ಏನೂ ಇಲ್ಲ, ಏನೂ ಇಲ್ಲ,
ನೀವೇನಾದ್ರೂ ನನ್ನ ಹತ್ರ
ಸತ್ಯ ಹೇಳಿದ್ವಿ.
ಅಪ್ಪಟ ಸತ್ಯ ಹೇಳಿದ್ದೀನಿ, ಅಪ್ಪಟ ಸತ್ಯ ಹೇಳಿದ್ದೀನಿ. ಹೇ ಹೇ ಹೇ.
ಇದೇ ಸತ್ಯ ಆದ್ರೆ ಈಗ ಒಳಗಿನ ವಿಷಯ ಹೇಳುವ ಸರದಿ ನನ್ನದು. ಇವತ್ ರಾತ್ರಿ ಮಹಾರಾಜ ಹಾಗೂ ಸೌದಾಮಿನಿ ದೇವಿ ಸರಿಯಾಗಿ ಮಧ್ಯರಾತ್ರಿಯಲ್ಲಿ ದರ್ಬಾರ್ನಲ್ಲಿ ಭೇಟಿ ಆಗ್ತಾ ಇದ್ದಾರೆ.
ಏನು?
ಏನು? ಮಹಾರಾಜ ಸೌದಾಮಿನಿ ಇವತ್ತು ರಾತ್ರಿ?
ಮಹಾರಾಜ ಮತ್ತು ಸೌದಾಮಿನಿ ಇವತ್ತು ರಾತ್ರಿ?
ಆದ್ರೆ ಇದು ಹೇಗ್ ಸಾಧ್ಯವಾಗುತ್ತೆ ಪಂಡಿತ್ ರಾಮಕೃಷ್ಣರೇ?
ಈಗ ನೀವಿಬ್ರು ಏನ್ ಮಾಡ್ತೀರಾ?
ನಾವಿಬ್ರು ಏನ್ ಮಾಡ್ತೀವಾ?
ನಾವಿಬ್ರು ಏನು ಮಾಡ್ತೀವಾ?
ಹೌದಾ? ಮಿಲನ ವನದಿಂದ ದರ್ಬಾರಿಗೂ ತಲುಪಿಡ್ತಾ? ಇಲ್ಲ, ಈಗ ನಾವೇನಾದ್ರೂ ಮಾಡ್ಲೇಬೇಕು.
ಗುರುಜಿ, ನೀವು ದರ್ಬಾರಿಗೆ ಹೋಗ್ಬೇಡಿ, ವಿಘ್ನ ಉತ್ಪನ್ನವಾಗುವುದು.
ವಿಘ್ನ? ಎಂಥ ವಿಘ್ನ?
ಗುರುಜಿ, ಮಹಾರಾಜ ಸೌದಾಮಿನಿ ಜೊತೆ ಇವತ್ತು ರಾತ್ರಿ ಸರಿಯಾಗಿ ಮಧ್ಯರಾತ್ರಿಯಲ್ಲಿ ಏಕಾಂತದಲ್ಲಿ ಭೇಟಿ ಆಗ್ತಿದ್ದಾರೆ.
ಇಂಥ ಮಿಲನ ಕೊಳದಲ್ಲಿ ನಿಂತಿರುವ ಶೀತಲ ಜಲದಂತಿರುತ್ತೆ ಗುರುಜಿ. ನೀವು ಅಲ್ಲಿ ಹೋಗಿ ನಿಂತಿರೋ ನೀರಿಗೆ ಕಲ್ಲೆಸಿತೀರಾ?
ನಿಂತಿರುವಂತ ನೀರಿಗೆ ಕಲ್ಲಲ್ಲ, ಯಾವ ಸೂಚನೆ ನೀಡದೆ ಬೆಂಕಿ ಹಚ್ತೀವಿ.
ಹೇಗೆ?
ಹೇಗೆ?
ಹೀಗೆ
ಹಾ.
ನಮಗೆ ನಮ್ಮ ಮಂತ್ರ ಶಕ್ತಿಯಿಂದ ಯಾವ ಸೂಚನೆ ನೀಡದೆ ಬೆಂಕಿ ಹಚ್ಚೋದು ಗೊತ್ತಿದೆ. ಈಗಂತೂ ಬೆಂಕಿ ಹಚ್ಚಲೇಬೇಕು. ಎಲ್ಲವೂ ಬೂದಿ ಆಗೋಗುತ್ತೆ. ನಾವೆಲ್ಲವನ್ನು ನಾಶ ಮಾಡ್ತೇವೆ. ಸೌದಾಮಿನಿ.
ಏನು, ಇಂದು ರಾತ್ರಿ ಮಹಾರಾಜರು ಮತ್ತೆ ಸೌದಾಮಿನಿ ದರ್ಬಾರಿನಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ಏನ್ ಮಾಡ್ತಾರೆ?
ಹಾ
ಎತ್ಕೊಳ್ಳಿ ಎತ್ಕೊಳ್ಳಿ. <laughs> ಅರೆ ಸಾಕು, ನಮ್ಮನ್ನಲ್ಲ, ಈ ರಹಸ್ಯದಿಂದ ಇನ್ನೂ ಸ್ವಲ್ಪ ಲಾಭ ಎತ್ಕೊಳ್ಳಿ.
ಶಾರದಾ, ಪೂರ್ತಿ ಪರ್ದೆ ಇವತ್ ರಾತ್ರಿ ಸರಿಯುತ್ತೆ. ನೀನ್ ನನ್ನ ಧರ್ಮಪತ್ನಿ ಅಲ್ವಾ, ಅದಕ್ಕೆ ಈ ವಿಷಯ ನಿನಗ್ ಮಾತ್ರ ಹೇಳ್ತಿದ್ದೀನಿ. ಆದ್ರೆ ನೀನ್ ಶಪಥ ಮಾಡು, ಈ ವಿಷಯನ ನೀನ್ ಯಾರಿಗೂ ಹೇಳ್ಬಾರ್ದು.
ರಾಮ, ಪತಿ ಪತ್ನಿಯ ಬಂಧನ ವಿಶ್ವಾಸದ ಮೇಲೆ ಆಧಾರವಾಗಿರುತ್ತದೆ. ನಾವು ಭಾಷೆಯನ್ನು ಇಡದೆ ನೀವು ನಮ್ಮ ಮೇಲೆ ವಿಶ್ವಾಸವನ್ನು ಇಡಬೇಕು.
ಹಾ, ನನಗ್ ಪೂರ್ಣ ವಿಶ್ವಾಸ ಇದೆ ನೀನ್ ಈ ವಿಷಯನ ಯಾರಿಗೂ ಹೇಳಲ್ಲ ಅಂತ
<laughs> ಆದರೆ ಇಬ್ಬರು ಮಹಾರಾಣಿಯರೊಂದಿಗೆ ತುಂಬಾ ಮೋಸವಾಗುತ್ತಿಲ್ಲವೇ?
ಅಲ್ವಾ? ಆದ್ರೆ ಮಹಾರಾಜರ ಮುಂದೆ ಯಾರೇನ್ ಮಾಡಕ್ಕಾಗತ್ತೆ?
ಹ್ಮ್.
ಏನು, ಇಂದು ರಾತ್ರಿ ದರ್ಬಾರಿನಲ್ಲಿ?
ಏನು, ಇಂದು ರಾತ್ರಿ ದರ್ಬಾರಿನಲ್ಲಿ? ಮಹಾರಾಜ, ನಮಗೆ ತಿಳಿದಿರುವ ಹಾಗೆ ತಾವು ಈ ರೀತಿ ರಾತ್ರಿಯಲ್ಲಿ ಬೇಟೆಗಾಗಿ ಮಾತ್ರ ಹೋಗುತ್ತೀರಾ?
ಹ್ಮ್ ಇದರ ಯಾವ ಅವಶ್ಯಕತೆ ಇಲ್ಲ ಮಹಾರಾಣಿ.
ಮಹಾರಾಣಿ ಚಿನ್ನಾದೇವಿ, ಈ ವೇಷ ಬೇಟೆಯಾಡಲು ಹೋಗುವಂತೆ ಕಾಣುತ್ತಿಲ್ಲ.
ನಾವೊಂದು ಅವಶ್ಯ ಕಾರ್ಯಕ್ಕಾಗಿ ಹೋಗುತ್ತಿದ್ದೇವೆ ಮಹಾರಾಣಿ.
ಮಹಾರಾಜ,
ಈ ಕಾರ್ಯ ಅವಶ್ಯಕವಾಗಿದೆ ಅಲ್ಲವೇ?
ಹೌದು ಮಹಾರಾಣಿ ತಿರುಮಲಾಂಬ, ಈ ಕಾರ್ಯ ಅವಶ್ಯವೇ.
ನೀವು ಮರಳಿ ಬರುವುದು ಯಾವಾಗ?
ಆ ಕಾರ್ಯ ಸಂಪೂರ್ಣವಾದ ಕೂಡಲೇ ಬರುತ್ತೇವೆ.
ನಿಮ್ಮ ಆ ಕಾರ್ಯ ಯಾವಾಗ ಸಂಪನ್ನವಾಗಬಹುದು? ಅರ್ಥಾತ್ ನೀವು ಕೊಠಡಿಯಲ್ಲಿ ನಿದ್ರಿಸುವಿರೋ ಅಥವಾ ದರ್ಬಾರಿನಲ್ಲೋ?
ವಿಕ್ಷಿಪ್ತರಾಗಿಲ್ಲ ತಾನೇ ನೀವು? ದರಬಾರಿನಲ್ಲಿ ಮಲಗಲು ಹೇಗೆ ಸಾಧ್ಯ? ನೀವು ನಮ್ಮ ಪ್ರತೀಕ್ಷೆ ಮಾಡದಿರಿ. ನಾವು ಪ್ರಸ್ಥಾನಿಸುತ್ತಿದ್ದಂತೆ ನೀವು ಮಲಗಿಬಿಡಿ. ನಿಮ್ಮಿಬ್ಬರಲ್ಲಿ ಯಾರಾದರೂ ಸುಗಂಧ ದ್ರವ್ಯವನ್ನು ಹುಡುಕಲು ಸಹಾಯ ಮಾಡುವಿರಾ? ಅದು ಅರಬ್ನ ಸುಲ್ತಾನರು ನೀಡಿದ್ದು. ಇರಲಿ ಬಿಡಿ.